ಎಲ್ರಿಗೂ ನಮಸ್ಕಾರ. ನಾಳೆ ಭಾನುವಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಂಗಣ, ತಿಮ್ ಗಂಗಮ್ಮ ತಿಮ್ಮಯ್ಯ ಚೌಲ್ಟ್ರಿ ಹಿಂಭಾಗದಲ್ಲಿ ನಮ್ಮ GAYU'S GLITZ ಸಂಕ್ರಾಂತಿಯ ಸುಗ್ಗಿ ಮೇಳ ನಡೀತಾ ಇದೆ. ದಯವಿಟ್ಟು ಮಿಸ್ ಮಾಡದೆ ನೀವೆಲ್ಲ ಬಂದು ಅದಕ್ಕೆ ಸಾಕ್ಷೀಭೂತರಾಗ್ರಿ. ಮಿಸ್ ಮಾಡದೆ ಬರ್ತೀರಲ್ವಾ? ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಮೊದಲಿಗೆ ನಾಳೆ ಅಂದರೆ ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೂ ನಾವು ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ಸ್ಥಳ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಂಗಣ, ರಾಜಾಜಿನಗರದಲ್ಲಿರುವಂಥದ್ದು, ಗಂಗಮ್ಮ ತಿಮ್ಮಯ್ಯ ಚೌಲ್ಟ್ರಿಯ ಹಿಂಭಾಗದಲ್ಲಿದೆ. ಸೊ ಈ ಸರಿ ನಮ್ಮ ಸಂಕ್ರಾಂತಿ ಸುಗ್ಗಿ ಮೇಳ ತುಂಬ ವಿಶೇಷತೆ ವಿಶೇಷತೆಗಳಿಂದ ಕೂಡಿರುತ್ತೆ. ತುಂಬ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ನಾವು ಈ ಸಲ ಆರ್ಗನೈಸ್ ಮಾಡ್ತಾ ಇರೋದ್ರಿಂದ ಅಟ್ಲೀಸ್ಟ್ ನೋಡ್ಲಿಕ್ಕೆ ಬನ್ನಿ, ನಮ್ಮನ್ನ ಭೇಟಿ ಆಗ್ಲಿಕ್ಕೆ ಬನ್ನಿ. ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ರೀತಿಯ ಸ್ಟಾಲ್ಸ್ ಅವೈಲಬಲ್ ಇರುತ್ತೆ. ಸೊ ಬನ್ನಿ, ಇವತ್ತು ಸೀರೆ vlog ಸ್ಟಾರ್ಟ್ ಮಾಡೋಣ. Because ಇಷ್ಟು ಕಡಿಮೆ ಬೆಲೆಗೆ ಈ Pure ಕಾಟನ್, ನಾನಂತೂ ಸಿಕ್ಕಾಪಟ್ಟೆ ಉಟ್ಟಿದ್ದೀನಿ ಆಲ್ರೆಡಿ. ಆ Pure ಕಾಟನ್ ಸೀರೆಗಳನ್ನ ನಿಮ್ಗೆ ಇವತ್ತು ತೋರಿಸ್ತಾ ಹೋಗ್ತೀನಿ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ಕರೆಕ್ಟಾಗಿ ಕಳಿಸಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಪ್ರತಿ ಸೀರೆಯು ಆರೂವರೆ ಮೀಟರ್ ಇದೆ, ಸೆರಗಿದೆ, ಬಾರ್ಡರ್ ಇದೆ, ಬ್ಲೌಸ್ ಇದೆ. ಸೊ ನಿಮ್ಗೆ ಏನು ತೊಂದರೆ ಇಲ್ಲ, ವಿತ್ ಬ್ಲೌಸ್ ಬರುವಂತ ಸಾರಿ. ಹಾಗೆ ಇನ್ನೊಂದು ವಿಚಾರ ಹೇಳ್ತೀನಿ, ಇದೆಲ್ಲ ಮಗ್ಗದ ಸೀರೆಗಳು, ಹ್ಯಾಂಡ್ ಬ್ಲಾಕ್ ಅಂದ್ರೆ ಬ್ಲಾಕ್ ಅಲ್ಲಿ ಪ್ರಿಂಟ್ ಮಾಡಿರುವಂತ ಸೀರೆಗಳಾಗಿರೋದ್ರಿಂದ ಯಾವ ಪ್ರಿಂಟ್ ಕೂಡ ನಿಮ್ಗೆ ಒಂದೇ ಜಾಗದಲ್ಲಿ ನೀಟಾಗಿ ಮಷಿನ್ ಮೇಡ್ ತರ ಅನ್ಸಲ್ಲ. ಬಟ್ ಈ ಸೀರೆಗಳನ್ನ ಉಡೋ ಸ್ಪೆಷಾಲಿಟಿನೇ ಬೇರೆ, ಉಟ್ಟವ್ರಿಗೆ ಗೊತ್ತದು. ನೋಡಿ ಯಾವ ರೀತಿ ಇದೆ ಸೀರೆಗಳಂತ ತೋರಿಸ್ತೀನಿ. ಎಲ್ಲದನ್ನು ಬಿಚ್ಚಲಿಕ್ಕೆ ಆಗ್ ಆಗ್ಲಾರ್ದು. ಇದು ಯೆಲ್ಲೋ ಕಲರ್ ಸೀರೆ with black and green border. ಬಟ್ಟೆ ಎಷ್ಟು ಚೆನ್ನಾಗಿದೆ ಅಂದ್ರೆ ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ಉಡ್ಬೋದು, ಅಷ್ಟು ಒಳ್ಳೆ ಕಾಟನ್. ಹಾಗೆ ಇದಕ್ಕೆ ಸೆರಗು ಅಂಡ್ ಬ್ಲೌಸ್ ಕೂಡ ಇದೆ. ಬಿಚ್ಚಿದ್ರೆ ಮಡ್ಚಕ್ ಆಗಲ್ಲ, ಹಾಗಾಗಿ ಇಷ್ಟು ಮಟ್ಟಿಗೆ ತೋರಿಸ್ತಾ ಹೋಗ್ತೀನಿ ನಾನು ಯಾವ್ಯಾವ ಕಾಂಬಿನೇಷನ್ ಇದೆ ಸೀರೆ ಅಂತ. ನೋಡ್ಬೋದು, ಇದು ಸೆರಗು. ಒಂದ್ ಸೀರೆ ತೋರಿಸ್ತೀನಿ, ಎಲ್ಲದನ್ನು ಪೂರ್ತಿ ಬಿಚ್ಚಲ್ಲ. ಇದು ಬ್ಲೌಸ್ ಬರುತ್ತೆ ಇದು, ಹಾಗೆ ಇದು ಸೆರಗು. ಸೀರೆ ಪೂರ್ತಿ ಈ ರೀತಿಯಲ್ಲಿ ಬರುತ್ತೆ, ಕೆಳಗಡೆ ಬಾರ್ಡರು, ಪೂರ್ತಿ ಸೀರೆ ಈ ತರ ಇದೆ. ಇನ್ನ ನೆಕ್ಸ್ಟ್ ರೆಡ್ ಕಲರ್ ಸೀರೆ. ಇದಕ್ಕೆ ನೋಡ್ಬೋದು ಸಿಂಪಲ್ ಆಗಿ, ಇದಕ್ಕೆ ಕಂಪ್ಲೀಟ್ ನಾನು ಹೇಳ್ತೀನಿ ನೋಡಿ, ಬ್ಲಾಕ್ ಪ್ರಿಂಟ್ ಹೇಗಿರುತ್ತೆ ಅಂತ. ಸೆರಗಿರುತ್ತೆ, ಸೆರಗು, ಬ್ಲೌಸು ಬ್ಯೂಟಿಫುಲ್ ಆಗಿರುವಂಥದ್ದು ನೋಡ್ಬೋದು ಇಲ್ಲಿ. ಇದು ನೇವಿ ಬ್ಲೂ ಮತ್ತೆ ಆಫ್ ವೈಟ್ ಪ್ರಿಂಟ್ಸ್ ಬಂದಿದೆ. ಹಾಗೆ ನೇವಿ ಬ್ಲೂಗೆ wow red colour leaf pattern ಬಂದಿದೆ, ಬ್ಲಾಕ್ ಪ್ರಿಂಟ್, Pure ಕಾಟನ್ ಸೀರೆ. ಕಾಟನ್ ಸೀರೆ ಅಂದ್ರೆ ಸ್ಟಿಫ್ ಆಗಿರುವಂಥ ಕಾಟನ್ ಸೀರೆ ಅಲ್ಲ, ಮಲ್ ಕಾಟನ್ ಅಲ್ಲ, ಇದು Pure ಕಾಟನ್ saree. ಇದು ಕೂಡ ನನ್ನ ಫೇವ್ರೆಟ್. ಇದು ಸೇಮ್ ನನ್ನ ಹತ್ರನೂ ಇದೆ, ಸೇಮ್ ಕಲರ್ ಕಾಂಬಿನೇಷನ್ ಅಲ್ಲಿ ಉಟ್ಟಾಗ ತೋರಿಸ್ತೀನಿ. ಇದಕ್ಕೆಲ್ಲ ಬ್ಲೌಸ್ ಸೆರಗು ಬಹಳ ಬ್ಯೂಟಿಫುಲ್ ಆಗಿ ಬಂದಿರುತ್ತೆ. ಬ್ಲಾಕ್ ಪ್ರಿಂಟೇ ಅಷ್ಟು ತುಂಬಾ ಚೆನ್ನಾಗಿ. ಆದ್ರೆ ಒಂದೊಂದು ಸೀರೆ ಪ್ರಿಂಟ್ ಮಾಡೋಕೆ ಎಷ್ಟು ಸಮಯ ತಗೊಳುತ್ತೆ ಅಂದ್ರೆ, ನಾನು ನೋಡಿದೀನಿ ದೇಸಿಗೆ ಹೋದಾಗ ಸೇಮ್ ಅಲ್ಲಿ ನೋಡ್ಬೋದು. ವಾವ್, ಈ ಬ್ಲ್ಯಾಕ್ ಬಾರ್ಡರ್ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವಾ. ಸೊ ಪರ್ಪಲ್ ಕಲರ್ ಸಾರಿಗೆ ಪ್ಲೇನ್ ಬ್ಲೌಸ್ ಬಂದಿದೆ. ಪೂರ್ತಿ ಸೀರೆ ಈ ರೀತಿ ಪ್ರಿಂಟ್ಸ್ ಬಂದಿದೆ, ಸಕ್ಕತ್ತಾಗಿದೆ.
ಹಾಗೆ ನೋಡಿ, ಇದು ಕೂಡ ಒಂದು block print maroon colour saree, blouse ಈ ಬ್ಲೌಸ್ ಬಂದಿದೆ. Pure ಕಾಟನ್ ಸೀರೆ, ಕ್ವಾಲಿಟಿ ಬಗ್ಗೆ ಮಾತಿಲ್ಲ, ಉಟ್ರೆ ನೀವೇ ಹೇಳ್ತೀರ ಅಷ್ಟು ಚೆನ್ನಾಗಿದೆ. ಇದು ಒಂದು ಬೇಬಿ ಪಿಂಕ್ ಸಾರಿಗೆ ಪರ್ಪಲ್ ಕಲರ್ ಬಾರ್ಡರ್ ಬಂದಿದೆ ನೋಡಿ. ಹಾಗೆ ಒಂದ್ ರೀತಿ ದೊಡ್ಡ ಬಾಂದಿನಿ ತರ ಪ್ರಿಂಟ್ಸ್ ಬಂದಿದೆ. ಸೂಪರ್ ಆಗಿದೆ ಸೀರೆ. ಇದು ವೈನ್ ಕಲರ್ ಸಾರಿ, ಕ್ಯೂಟ್ ಆಗಿದೆ ನೋಡಿ ಸೀರೆ. ಇದು ಟೆಂಪಲ್ ಬಾರ್ಡರ್ ಬಂದಿದೆ, ಪೂರ್ತಿ ಸೀರೆ ಎಲಿಫೆಂಟ್ ಇದೆ. ಅದು ಎಲಿಫೆಂಟ್ ಸೂರ್ಯ ನಮಸ್ಕಾರ ಮಾಡ್ತಾ ಇದೆ. ಸಕ್ಕತ್ತಾಗಿದೆ. ಸೆರಗು ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೂಪರ್. ಇಂಡಿಗೋ ಬ್ಲೂ ನನ್ನ ಫೇವ್ರೆಟ್. ಇದ್ರಲ್ಲಿ ನನ್ನ ಹತ್ರ ಎಷ್ಟು ಸೀರೆಗಳಿದೆಯೋ ಗೊತ್ತಿಲ್ಲ ಕಾಟನ್ ಸೀರೆ. ಇದಂತೂ ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ. ಯಾವ ಬಣ್ಣದವರಾದ್ರೂ ಆಗಿರ್ಲಿ ನೀವು, ಎಲ್ರಿಗೂ ಚೆನ್ನಾಗಿ ಕಾಣಿಸುವಂಥದ್ದು. ಬ್ಲಾಕ್ ಪ್ರಿಂಟ್ ಸಾರಿ ಇಂಡಿಗೋ ಅಲ್ಲಿ. ಆಫ್ ವೈಟ್ದು ಸ್ಟ್ರೈಪ್ಸ್, ಕ್ರೀಮ್ ಕಲರ್ ಸಾರಿಗೆ ಸ್ಟ್ರೈಪ್ಸ್ ಬಂದಿದೆ. ಹಾಗೆ ಬ್ಲ್ಯಾಕ್ ಟೆಂಪಲ್ ಬಾರ್ಡರ್. ಇದು ಆ, ಯಾರಾದ್ರೂ ದಪ್ಪ ಇರೋರು ಇದು ತಗೊಂಡು ಉಟ್ಕೊಂಡ್ರೆ ತೆಳ್ಳಗೆ ಕಾಣಿಸ್ತಾರೆ, because ಇದು ಸ್ಟ್ರೈಪ್ಸ್, ಉದ್ದ ಸ್ಟ್ರೈಪ್ಸ್ ಇರೋದ್ರಿಂದ. ಸೇಮ್ ಸ್ಟ್ರೈಪ್ಸ್ ಅಲ್ಲಿ ನಾನು ಫಸ್ಟಿಗೆ ತೋರಿಸಿದ್ನಲ್ಲ ಸೇಮ್ ಸೀರೆ, ಸೇಮ್ ಸೀರೆ ಕ್ರೀಮ್ ಕಲರ್ದು stripes plus yellow border, floral print ಇರುವಂತ ಆಲಿವ್ ಗ್ರೀನ್ ಬಾರ್ಡರ್ ನೋಡ್ರಿ, ಏನ್ ಸಕ್ಕತ್ತಾಗಿದೆ ಬಾರ್ಡ್ರು. ಹಾಗೆ ಪೂರ್ತಿ ಸ್ಟ್ರೈಪ್ಸ್ ತರ ಡಿಸೈನ್ ಬಂದಿದೆ. ಸೆರಗು ಬ್ಲೌಸ್ ನೋಡಿಲಿ, ಬ್ಲ್ಯಾಕ್ ಸಾರಿಗೆ ರೆಡ್ ಕಲರ್ದು ಬಾರ್ಡರ್. ಇದು ಕೂಡ ಒಳ್ಳೆ ಟ್ರೆಡಿಷನಲ್ ಕಾಂಬಿನೇಷನ್ ಇದು. ಇದಕ್ಕೆ ನೀವು ಆಕ್ಸಿಡೈಸ್ ಜ್ಯುವೆಲ್ರಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು indigo blue saree, plain blouse ಬಂದಿದೆ. ಇಂಡಿಗೋ ಬ್ಲೂ ಸಾರಿಗೆ ನೋಡ್ಬೋದು ನೀವು, ರೆಡ್ ಮತ್ತೆ ಯೆಲ್ಲೋ ಕಲರ್ದು ಪ್ರಿಂಟ್ಸ್ ಬಂದಿರುವಂತ ಸಾರಿ. ಸಖತ್ ರಿಚ್ ಆಗಿದೆ, ತುಂಬಾ ಚೆನ್ನಾಗಿದೆ ಸೀರೆ. ಈ ತರ ಬರುತ್ತೆ. ಆ ಆವಾಗ್ಲೇ ತೋರಿಸ್ದಂಗೆ ಮತ್ತೊಂದು cream colour saree, cream colour ಸಾರಿಗೆ ಯೆಲ್ಲೋ ಕಲರ್ ಡಾಟ್ಸ್ ಇರುವಂತ, ಸರ್ಕಲ್ ಇರುವಂತ ಬಾರ್ಡರ್ ಸಖತ್ತಾಗಿದೆ ನೋಡಿ. ಅಗ್ಲ ಸ್ಟ್ರೈಪ್ಸ್ ಇರುವಂತ ಸಾರಿ, ಪರ್ಪಲ್ ಬಾರ್ಡರ್. ಇದು ಅಷ್ಟೇ, ದಪ್ಪ ಇರೋರ್ಗೆ ಈ ತರ ತಗೋ ಸೀರೆ ತಗೊಳ್ಳಿ, ತುಂಬಾ ತೆಳ್ಳಗೆ ಕಾಣಿಸ್ತೀರಾ ನೀವು ಈ ಸೀರೆ ಉಟ್ರೆ. ಬ್ಲಾಕ್ ಪ್ರಿಂಟ್ ಅಲ್ಲಿ ಪಿಂಕ್ ಕಲರ್ ಸಾರಿ ಸಖತ್ತಾಗಿದೆ. ಪಿಂಕ್ ಕಲರ್ಗೆ ಕ್ರೀಮ್ ಕಲರ್ ಡಿಸೈನ್ಸ್ ಬಂದಿದೆ. ಹಾಗೆ ಬ್ಲೌಸ್ ಕೂಡ matching blouse with border. One more indigo saree ಸಖತ್ತಾಗಿದೆ. ಇಂಡಿಗೋ ಸೀರೆಗೆ ಬಾರ್ಡರ್ ಕೂಡ ಇದೆ, ಪ್ರಿಂಟ್ಸ್ ಕೂಡ ಇದೆ, ಸೂಪರ್. ಮತ್ತೊಂದು ಇಂಡಿಗೋ ಸಾರಿ, ವಾವ್ ನೋಡಿ, ಇದು ಕೂಡ ಎಲ್ರಿಗೂ ಇಷ್ಟ ಆಗತ್ತೆ. ಹಾಗೆ ಇದ್ರದ್ದು ಸೆರಗು ಬ್ಲೌಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Pure ಕಾಟನ್ ಬೇಕು ಅಂತ ಒಂದಷ್ಟು ಜನ ನನಗೆ ಪರ್ಸನಲಿ ಕಮೆಂಟ್ಸ್ ಮೆಸೇಜ್ ಮಾಡ್ತಾ ಇರ್ತೀರಾ. ಸೊ ಇವತ್ತು ಇದು ಬಂದಿದೆ ನೋಡಿ, ಪ್ಯೂರೆಸ್ಟ್ ಕಾಟನ್ ಸಾರೀಸ್. ಇನ್ನೊಂದು ಬ್ಲಾಕ್ ಪ್ರಿಂಟ್ ಆನೆ ಪ್ರಿಂಟ್ಸ್ ಇರುವಂತ ಸೀರೆ ಸಖತ್ತಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, with blue black design with blouse. ಪ್ರತಿ ಸೀರೆಗೂ ಬ್ಲೌಸ್ ಇದೆ. ಇನ್ನೊಂದು ಬ್ಲಾಕ್ ಪ್ರಿಂಟ್ ಸೀರೆ ನೋಡ್ಬೋದು. ಇದು ನಾವು ಮುಂಚೆ ತರಿಸ್ತಾ ಇದ್ದಿದ್ದು ಜೂಟ್ ಸಾರೀಸು, ಇದು pure cotton block print ಸೀರೆ. ಹಾಗೆ ಅದಕ್ಕೆ ಬ್ಲೌಸ್ ಕೂಡ ಇದೆ matching. Again off white saree, off white ಸೀರೆಗೆ ಯೆಲ್ಲೋ ಕಲರ್ ಬಾರ್ಡರ್.
ನೋಡಿ, ಅದಕ್ಕೆ ಬ್ಲೌಸ್. ಇನ್ನ ಒಂದು ಬ್ಯೂಟಿಫುಲ್ ಟೆಂಪಲ್ ಬಾರ್ಡರ್ ಸೀರೆ, ಸ್ಮಾಲ್ ಚೆಕ್ಸ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅಂಡ್ ಕಾಂಟ್ರಾಸ್ಟ್ ಎಲ್ಲೋ ಕೊಟ್ಟಿದ್ದಾರೆ ಸೆರಗು ಮತ್ತೆ ಬ್ಲೌಸು. ಸೂಪರ್. ಬ್ಲ್ಯಾಕ್ ಸೀರೆ, ವಾವ್, ನನ್ನ ಫೇವ್ರೆಟ್. ಬ್ಲ್ಯಾಕ್ ಸೀರೆಗೆ off white block print border, ಹಾಗೆ ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲರ್ಫುಲ್ ಆಗಿ. ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ಕಾಟನ್ ಸೀರೆ, pure cotton block print ಸೀರೆ. ಪ್ರತಿಯೊಂದು ಸಲ ನಾನು ಹೇಳ್ತಾ ಇದ್ದೀನಿ ಬ್ಲಾಕ್ ಪ್ರಿಂಟ್ ಬ್ಲಾಕ್ ಪ್ರಿಂಟ್. ಈ ಬಾರ್ಡರ್ ನೋಡಿ ಒಂದ್ಸಲ ಗೊತ್ತಾಗುತ್ತೆ. ಈ ಬ್ಲಾಕ್ ಪ್ರಿಂಟ್ ಮಾಡುವಾಗ ಈ ರೀತಿ ಚಿಕ್ಕ ಚಿಕ್ಕ ಪ್ರಿಂಟ್ಸ್ ಬಂದಿರುತ್ತೆ. ಅಂದ್ರೆ ಈ ರೀತಿ ಚಿಕ್ಕ ಚಿಕ್ಕ ಪ್ರಿಂಟ್ಸು ಆ ಒತ್ತುತ್ತಾರಲ್ಲ ಅವಾಗ ಇಂಕ್ ಅಲ್ಲೇ ಮೂಡಿರುತ್ತೆ. ಅದನ್ನ ಡ್ಯಾಮೇಜು ಕಲರು ಅಂತ ಅನ್ಕೊಂಡು ವಾಪಸ್ ಕಳಿಸ್ಬೇಡಿ. ಬ್ಲಾಕ್ ಪ್ರಿಂಟ್ ಸೀರೆ ಉಡೋರ್ಗೆ ಗೊತ್ತು ಅದ್ರ ಟೇಸ್ಟ್ ಏನಂತ, ಅಂದ್ರೆ ಯಾವ ರೀತಿ ಇರುತ್ತೆ ಅಂತ. ಸೊ ಅದೆಲ್ಲ ಡ್ಯಾಮೇಜು ಅಲ್ಲ, ಕಲರ್ ಬ್ಲೀಡಿಂಗು ಅಲ್ಲ. ನಾನು ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ ಇದನ್ನು ಕೂಡ ಏನೋ ಆಗ್ಬಿಟ್ಟಿದೆ ಅಂತ ತಿಳ್ಕೊಳ್ಳೋರು ಇರ್ತಾರೆ, ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾನೆ ಇದ್ದೀನಿ. ಇದಿಷ್ಟು ಕೈಯಲ್ಲಿ ಬ್ಲಾಕ್ ಪ್ರಿಂಟ್ ಮಾಡಿರುವಂತ ಸೀರೆಗಳು, ಮಗ್ಗದ ಸೀರೆಗಳು, ಬ್ಯೂಟಿಫುಲ್ ಕಾಟನ್ ಸೀರೆಗಳು. ಹಾಗೆ ಇಷ್ಟು ಕಡಿಮೆ ಬೆಲೆಗೆ ನಿಜವಾಗ್ಲೂ ಕಾಟನ್ ಸೀರೆಗಳು ಸಿಗಲ್ಲ. ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ಕರೆಕ್ಟಾಗಿ ಕಳಿಸಿ ನೋಡ್ಬೋದು. ಇನ್ನೊಂದು ಫ್ಲೋರಲ್ ಪ್ರಿಂಟ್ಸ್ ಇರುವಂತ ಬಾಕ್ ಬ್ಲಾಕ್ ಪ್ರಿಂಟ್ ಸೀರೆ, ಸೆರಗು ಅಂಡ್ ಸೇಮ್ ಪ್ರಿಂಟ್ಸ್ ಇರುವಂತ ಬ್ಲೌಸು. ಮತ್ತೊಂದು ಇಂಡಿಗೋ ಸ್ಟ್ರೈಪ್ಸ್ ಇರುವಂತ ಸೀರೆ. ಲಾಂಗ್ ಸ್ಟ್ರೈಪ್ಸ್ ಇರೋರು, ದಪ್ಪ ಇರೋರು ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀರಾ, ಸಖತ್ತಾಗಿದೆ. ಹಾಗೆ ಇನ್ನೊಂದು ಬ್ರಿಕ್ ರೆಡ್ ಕಲರ್ ಸೀರೆ, ವಾವ್ ಚೆನ್ನಾಗಿರುತ್ತೆ. ಈ ತರ ಬ್ರಿಕ್ ರೆಡ್ ಸೀರೆ ಯಾರು ಉಟ್ರು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಸೆರಗು ಅಂಡ್ ವಿತ್ ಬ್ಲೌಸು. ಇನ್ನೊಂದು ಎಲಿಫೆಂಟ್ ಸಾರಿ, ಪುಟ್ಟ ಪುಟ್ಟ ಎಲಿಫೆಂಟ್ಸ್ ಇದೆ, ಸಕ್ಕತ್ತಾಗಿದೆ. ಬಾರ್ಡರ್ ನೋಡಿ ಆ ಸೀರೆಯಲ್ಲಿ ಸಕ್ಕತ್ತಾಗಿ ಪ್ರಿಂಟ್ಸ್ ಚೆನ್ನಾಗಿದೆ, nice. Yellow colour block print ಸೀರೆಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಇರುವಂತ ಬಾರ್ಡರ್, ಸೂಪರ್ ನೋಡಿ ಸೆರಗು. Purple saree with yellow border, wow nice. ಹಾಗೆ ಕನಕಾಂಬರ ಕಲರ್ ಸೀರೆ, ಸೂಪರ್ ಕಲರ್. ಇದೇ ಫಸ್ಟ್ ಹೋಗುತ್ತೆ ಸೀರೆ ನೋಡಿ, ಹಂಡ್ರೆಡ್ ಪರ್ಸೆಂಟು. ಈ ಕಲರ್ ಸೀರೆ ರೇರು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ. ಕನಕಾಂಬರ ಸೀರೆ, ಸೆರಗು ಸ್ಟ್ರೈಪ್ಸ್ ಇದೆ, ಬ್ಲೌಸ್ ಕೂಡ ಸ್ಟ್ರೈಪ್ಸ್ ಇದೆ, ಬಾರ್ಡರ್ಗೆ ಸ್ಟ್ರೈಪ್ಸ್ ಬಂದಿದೆ. Red saree again, red saree ಮೊದಲನೇ ಸಲ ತೋರಿಸಿದೆ, ಫಸ್ಟ್ ತೋರಿಸಿದಾಗ ಸೇಮ್ ಸೀರೆ. ರೆಡ್ ಸೀರೆಗೆ ಬ್ಲಾಕ್ ಪ್ರಿಂಟ್ ಲೋಟಸ್ ಬಂದಿದೆ. ಹಾಗೆ purple saree, block print pure cotton purple ಸೀರೆ, ಸೂಪರ್. ವೈಟ್ ಸೀರೆ, ಸ್ಟ್ರೈಪ್ಸ್ ಇರುವಂತ ವೈಟ್ ಸೀರೆ, ಸೆರಗು ಹೇಗಿದೆ ನೋಡೋಣ. ಆಹಾ ಸೂಪರ್, ತುಂಬಾ ಚೆನ್ನಾಗಿದೆ ಸೆರಗು ಅಂಡ್ ಸೀರೆ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ಫ್ಲೋರಸೆಂಟ್ ಯೆಲ್ಲೋ, ಯೆಲ್ಲೋ ಅಲ್ಲ ಇದು ಒಂದು ಗ್ರೀನಲ್ಲೇ ಲೈಟ್ ಗ್ರೀನ್, ಪಿಸ್ತಾ ಗ್ರೀನ್ ಟೈಪು ಅನ್ಸುತ್ತೆ ಇದು. ತುಂಬಾ ಚೆನ್ನಾಗಿದೆ ಸೀರೆ ನೋಡ್ಬೋದು. ಇದಕ್ಕೆ ಸೆರಗು ಕಲಂಕಾರಿ, ಕಲಂಕಾರಿ ಎಲ್ಲ ಬ್ಲಾಕ್ ಪ್ರಿಂಟ್, ಸೆರಗು block print blouse. One more design indigo ಅಲ್ಲಿ ನೋಡ್ಬೋದು. ವಾವ್, ಸ್ಟ್ರೈಪ್ಸ್ ಇದೆ, ಬ್ಲಾಕ್ ಪ್ರಿಂಟ್ಸ್ ಇದೆ.
ಹಾ, mustard colour saree. Mustard colour ಸಾರಿಗೆ ಇದರಲ್ಲಿ ಮೆರೂನ್ ಕಲರ್ ಬಾರ್ಡರ್ ಬಂದಿದೆ. ಸೀರೆ ಈ ತರ ಇದೆ, ಹತ್ತರಿಂದ ನೋಡ್ಬಿಡಿ. ಯಾಕಂದ್ರೆ ಈ ಸೀರೆಗಳೆಲ್ಲ ಕೈಯಲ್ಲಿ ಮಾಡಿರೋದಂತ ಸೀರೆಗಳು. ಮಧ್ಯದಲ್ಲಿ ನಿಮ್ಗೆಲ್ಲ ಏನೋ ಕಲೆ ಆಗಿದ್ಯಾ ಅಂತ ಅನ್ ಅನ್ಸುತ್ತೆ. ಬಟ್ ಏನ್ ಗೊತ್ತಾ, ಈ ಸೀರೆ ಒಕೇಶ್ನಲಿ ಅಟ್ಲೀಸ್ಟ್ ತಗೊಂಡಿರ್ತಾರಲ್ಲ ಅವ್ರಿಗೆ ಇದ್ರ ಅನುಭವ ಇರುತ್ತೆ. ಸೀರೆಗಳು ಬರೋದೇ ಹೀಗೆ. ಹಾಗೆ ಇದನ್ನ ಉಟ್ಟಾಗ ಅವರ ಒಂದು ಟೇಸ್ಟ್ ಬಗ್ಗೆ ಎಲ್ರಿಗೂ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿದೆ ಸೀರೆ ಅಂತ. ಆಹಾ, ಬಾಟಲ್ ಗ್ರೀನ್ ಕಲರ್ ಸೀರೆ ಸೂಪರ್ ನೋಡಿ. Bottle green, fully bottle green ಸೀರೆ, ಕಲಂಕಾರಿ ಬ್ಲಾಕ್ ಪ್ರಿಂಟ್ ಇರುವಂಥದ್ದು. ಮತ್ತೊಂದು ವೈಟ್ ಸೀರೆ ಸೂಪರ್. ಹೀಗೆ ಸ್ಟ್ರೈಪ್ಸ್ ಇದೆ, ಅಡ್ಡ ಸ್ಟ್ರೈಪ್ಸ್ ಇದೆ, ಚೆನ್ನಾಗಿದೆ. ಇದ್ರದ್ದು ಸ್ಟ್ರೈಪ್ಸ್, ಸೆರಗು ಸ್ಟ್ರೈಪ್ಸೇ ಬ್ಲೌಸ್ ಬರ್ಬೋದು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮತ್ತೊಂದು ಮೆಜೆಂಟಾ ಕಲರ್ ಸೀರೆ, ಪರ್ಪಲ್ ಅಂತಾನು ಅನ್ಬೋದು. ಸೂಪರ್, ಸೂಪರ್ ಅಂದ್ರೆ ಸೂಪರ್, ತುಂಬ ಚೆನ್ನಾಗಿದೆ. ವೈಟ್ ಸೀರೆಗೆ ದೊಡ್ಡ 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 ಸರ್ಕಲ್ಸ್ ಇದೆ, ಯೆಲ್ಲೋ ಕಲರು, ಗ್ರೀನ್ ಕಲರ್ ಮಾವಿನಕಾಯಿ ಪ್ರಿಂಟ್ ಇರುವಂತ ಬಾರ್ಡರು, ಸೆರಗು ಸೂಪರ್. ಮತ್ತೆ ಒಂದು ವೈಟ್ saree ನೋಡ್ಬೋದು, ಇಷ್ಟು ದೊಡ್ಡ ಬಾರ್ಡರ್ ಇದೆ, ಅರ್ಧ ಸೀರೆ ಬಾರ್ಡ್ರೇ ಇದೆ. ಇದು ಮಾ ಇಷ್ಟು ಮಾತ್ರ ಬರುತ್ತೆ ಮೇಲೆ. ಓಕೆ, ಬಾರ್ಡರ್ ಇಷ್ಟು ದೊಡ್ಡ ಬಾರ್ಡರ್ ಬರುತ್ತೆ. ವೈಟ್ saree ಅಗೇನ್, ಇದರಲ್ಲಿ ಬ್ಲೂ ಕಲರ್ ಟ್ರಯಾಂಗಲ್ಸ್ ಇದೆ, ಸೂಪರ್, ವೆರಿ ನೈಸ್. ಕನಕಾಂಬರ ಕಲರ್ ಸೀರೆಗೆ ಪರ್ಪಲ್ ಕಲರ್ ದೊಡ್ಡ ಬಾರ್ಡರ್, ಬ್ಯೂಟಿಫುಲ್ ಆಗಿದೆ ಕಾಂಬಿನೇಷನ್, ರೇರ್ ಕಾಂಬಿನೇಷನ್ಸ್ ಕೆಲವೊಂದು ಮಾತ್ರ. ಮತ್ತೊಂದು Pure ಕಾಟನ್ ಸೀರೆ, ವಾವ್, ಬಟ್ಟೆ ಬಹಳ ಚೆನ್ನಾಗಿದೆ ನೋಡಿ, ಸೆರಗು ಎಷ್ಟು ಚೆನ್ನಾಗಿದೆ. ಪರ್ಪಲ್ ಅಗೇನ್ ಸೇಮ್ ಸೀರೆ, ಪರ್ಪಲ್ಗೆ ದೊಡ್ಡ ಬಾರ್ಡರ್, ಸೂಪರ್. ಈ ಸೀರೆಗಳೆಲ್ಲ ನೀವು ಹ್ಯಾಂಡ್ ವಾಶ್ ಮಾಡ್ಬೋದು. ಹ್ಯಾಂಡ್ ವಾಶ್ ಮಾಡಿದ ಮೇಲೂ ಸೀರೆ ತಿಕ್ ಅನ್ಸುತ್ತೆ, ಅಂದ್ರೆ ದಪ್ಪ ಅನ್ಸುತ್ತೆ ಹೊರತು ತೆಳುವಾಗಲ್ಲ. ಬ್ಲ್ಯಾಕ್ ಸೀರೆ ಸೂಪರ್. ಬ್ಲ್ಯಾಕ್ ಸೀರೆಗೆ yellow colour border. Maroon colour saree, ಅದಕ್ಕೆ ಲೋಟಸ್ ಪ್ರಿಂಟ್ಸ್ ಬಂದಿದೆ ನೋಡಿ, ಸೂಪರ್. ಮತ್ತೊಂದು ಸ್ಟ್ರೈಪ್ಸ್ ಸೀರೆ ಬಂದಿದೆ ನೋಡ್ಬೋದು. ಕ್ರೀಮ್ ಕಲರ್ ಸೀರೆಗೆ ದೊಡ್ಡ ಬಾರ್ಡರ್ ಬಂದಿದೆ, ಲೀಫ್ ಪ್ರಿಂಟ್ಸ್ ಇರುವಂತ ಸೀರೆ. ನೇವಿ ಬ್ಲೂ, ನೇವಿ ಬ್ಲೂ ಸೀರೆ, ವಾವ್, ಎಷ್ಟು ಚೆನ್ನಾಗಿದೆ ಬಟ್ಟೆ ಗೊತ್ತಾ. ನೇವಿ ಬ್ಲೂ ಸೀರೆಗೆ ನೋಡಿ ಲೋಟಸ್ ಪ್ರಿಂಟ್ಸ್ ಬಂದಿದೆ, ರೆಡ್ ಕಲರ್ದು. ಅಗೇನ್ ಬಾಟಲ್ ಗ್ರೀನ್ ಸೀರೆ ಸೂಪರ್. ಬಾಟಲ್ ಗ್ರೀನ್ ಸೀರೆಗೆ ಈ ರೀತಿ ಬಾರ್ಡರ್ ಬಂದಿದೆ, ಕಲರ್ ತುಂಬಾ ಚೆನ್ನಾಗಿದೆ. ಇನ್ನೊಂದು ಆಫ್ ವೈಟ್ ಸೀರೆ, wow, olive green border, super. ಮತ್ತೊಂದು ಇಂಡಿಗೋ saree, ಬ್ಯೂಟಿಫುಲ್ ಪ್ರಿಂಟ್ಸ್ ಇದೆ ಸೀರೆಗೆ. ಮತ್ತೊಂದು ನೇವಿ ಬ್ಲೂ ಸೀರೆ, ವಾವ್, ಸಿಕ್ಕಾಪಟ್ಟೆ ಇದೆ. ನೇವಿ ಬ್ಲೂ ಒಂದು ನಾಲ್ಕು ಸೀರೆ ಅಂತೂ ಇದೆ. ಒಂದೇ ಥರ ಸೀರೆ ತುಂಬ ಕಳಿಸ್ಬಿಟ್ಟಿದ್ರೆ ನಮಗೆ ಈಸಿ, ಬಟ್ ಈ ಥರ ಒಂದೊಂದೇ ಯೂನಿಕ್, ಒಂದು ಪ್ರಿಂಟ್ ಒಂದೇ ಸೀರೆಗಳಿದೆ ಕೆಲವೊಂದು ಮಾತ್ರ. ಇಂಡಿಗೋ ಮಾತ್ರ ಪ್ರಿಂಟ್ಸ್ ಚೇಂಜು, ಕಲರ್ ಸೇಮ್ ಸೀರೆ ಇದೆ. ಇದು ಕ್ರೀಮ್ ಕಲರ್ ಸೀರೆಗೆ ವಾವ್, ತುಂಬ ಚೆನ್ನಾಗಿದೆ. ಗ್ರೇ ಕಲರ್ ಸೀರೆ ತುಂಬ ಚೆನ್ನಾಗಿದೆ, ಡಿಸೈನ್ ಭಾಳ ಚೆನ್ನಾಗಿದೆ ನೋಡಿ. ಗ್ರೇ ಕಲರ್ ಸೀರೆ. ಇದೆಲ್ಲದಕ್ಕೂ ನಿಜವಾಗ್ಲೂ ಹೇಳ್ತೀನಿ, ಆಕ್ಸಿಡೈಸ್ ಜ್ಯುವೆಲ್ರಿ ಹಾಕಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲರ ಮೇಲೂ ಚೆನ್ನಾಗಿ ಕಾಣಿಸುತ್ತೆ. ಯೆಲ್ಲೋ ಸೀರೆ, ಯೆಲ್ಲೋ ಸೀರೆಗೆ ಕಲಂಕಾರಿ ಬಾರ್ಡರ್, ಮೆರೂನ್ ಕಲರ್ ಸೆರಗು, ವಾವ್. ಸೊ ಮೆರೂನ್ ಕಲರ್ದೇ ಬ್ಲೌಸ್ ಬಂದಿರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್.
ಇನ್ನೊಂದು ಲೈಟ್ ಬ್ಲೂ, ಇದರಲ್ಲಿರೋದು ಹೆಲಿಕಾಪ್ಟರ್, ನೀವೇ ನೋಡ್ಬೋದು. ಡಿಫ್ರೆಂಟ್ ಡಿಸೈನು, ಏನೋ ಬ್ಲಾಕ್ ಪ್ರಿಂಟಲ್ಲಿ ಏನೋ ಟ್ರೈ ಮಾಡಿದ್ದಾರೆ, ಚೆನ್ನಾಗಿದೆ ಸೀರೆ, ಯುನೀಕ್ ಆಗಿದೆ, ಪ್ರಿಂಟ್ಸ್ ಎಲ್ಲ ಭಾಳ ಚೆನ್ನಾಗಿದೆ. Light sky blue, green stripes ಇರುವಂಥ ಸೀರೆ, ವೆರಿ ಯುನೀಕ್ ಸೀರೆ ನೋಡಿ. ಗ್ರೀನ್ ಸ್ಟ್ರೈಪ್ಸ್ ಹಾಗೆ ಟ್ರಯಾಂಗಲ್ ಬಾರ್ಡರ್, ಟೆಂಪಲ್ ಬಾರ್ಡರ್ ಅಂತಲೇ ಹೇಳ್ಬೋದು. ಲಾಸ್ಟ್ ಆರೆಂಜ್ ಕಲರ್ ಸೀರೆ ಸಕ್ಕತ್ತಾಗಿ ಕಾಣಿಸುತ್ತೆ ಉಟ್ರೆ. ಡಾಟ್ಸ್ ಇರುವಂಥ ಸೀರೆ, ಸೆರಗು ಈ ರೀತಿ ಸ್ಟ್ರೈಪ್ಸ್ ಬಂದಿದೆ, ಬ್ಲೌಸಲ್ಲಿ ಕೂಡ ಸ್ಟ್ರೈಪ್ಸ್ ಬಂದಿದೆ, ಸೀರೆ ಪೂರ್ತಿ ಡಾಟ್ಸ್ ಇದೆ. ಯೆಲ್ಲೋ ಸೀರೆ, ವಾವ್, ಚೆನ್ನಾಗಿದೆ. ಯೆಲ್ಲೋ ಸೀರೆಗೆ ಟ್ರಯಾಂಗಲ್ ಬಾರ್ಡರ್ ಬಂದಿದೆ, ಫುಲ್ ಸೀರೆ ಡಾಟ್ಸು, ಬಟ್ ಸೆರಗು ಮಾತ್ರ ಈ ತರ ಟೆಂಪಲ್ಸ್ ಬಂದಿದೆ. ಇಂಡಿಗೋ ಬ್ಲೂ, ಮತ್ತೊಂದು ಪ್ರಿಂಟ್ ಸೀರೆ ಇಂಡಿಗೋ ಬ್ಲೂ ಅಲ್ಲಿ, super quality super. So grey colour, lastly grey colour ಸೀರೆ, ಸೂಪರ್ ಕಲೆಕ್ಷನ್ ಇರುವಂತ ಸೀರೆ. ನಿಮ್ಗೆ ಇಷ್ಟ ಆಗಿದ್ರೆ ಗೊತ್ತಲ್ಲ, ಸ್ಕ್ರೀನ್ ಶಾಟ್ ಕಳಿಸಿ. ಮತ್ತಷ್ಟು ತರಿಸ್ತೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನೆಕ್ಸ್ಟ್ ಮತ್ತೆ ತರಿಸುವಾಗ ತರಿಸ್ತೀನಿ. ಬಟ್ಟೆ ನೋಡಿ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಇಷ್ಟ ಆಯ್ತಾ ಬಟ್ಟೆ ಅಂತ.